ಈ ಸಂವತ್ಸರ ಫಲದಲ್ಲಿ ಒಂದು ಹೊಸ ರೋಗ ಬರೋ ಸೂಚನೆ ಇದೆ, ಆಗಲೇ ಬಂದಿದೆ. ಇನ್ನು ಐದು ವರ್ಷ ತನಕ ಇರುತ್ತೆ. ಇದು ತಾವರಿಸುತ್ತೆ ಇದು ರೋಗ, ಮತ್ತೊಂದು ರೂಪವನ್ನು ತಾಳ್ತದೆ.
ಇದು ಏನು ಹಳೇದು ಬಂದಿತ್ತು ಕೊರೋನಾ, ಅದೇ ಸೇಮ್ ಮತ್ತೊಂದು ರೂಪ ತಾಳುತ್ತಂತೀರ
ಅದೇ ರೂಪ ವಾಯು ರೂಪದಲ್ಲಿ ಬರುತ್ತೆ.
ವಾಯು ರೂಪದಲ್ಲಿ.
ವಾಯು ರೂಪ
ಸೊ ಜನ ಏನು ಮುಂಜಾಗ್ರತೆ ತಗೋಬೇಕು ಅಂತ ಹೇಳ್ತೀರಿ ನೀವು ಅಂತ?
ದೇವ್ರ ಪ್ರಾರ್ಥನೆ ಮಾಡೋಕೆ ಇನ್ನೇನೈತಿರಲ್ಲಿ ಅಲ್ವೇ?
ಹ್ಞೂ
ಹ್ಮ್.
ಎಲ್ಲ ವಾಯು ಮಾಲಿನ್ಯ ಆಗಿದೆ, ಭೂ ಮಾಲಿನ್ಯ ಆಗಿದೆ, ಜಲ ಮಾಲಿನ್ಯ ಆಗಿದೆ. ಯಾವುದೂ ಒಳ್ಳೆಯ ರೀತಿ ನಮ್ಗೆ ಸಿಗ್ತಾ ಇಲ್ಲ. ಕೊನೆ ಹಿಂಗಾದ್ರಿಂದ ಅದು ಸ್ವಲ್ಪ ಹುಷಾರಿರೋದು ಒಳ್ಳೆ, ಪ್ರಿಕಾಷನ್ಸ್ ಇರೋದು ಒಳ್ಳೆ. ಈ ಸಲ ಬರುವಂಥ ಕಾಯಿಲೆ ಘೋರವಾಗಿದೆ. ವಾಯು ರೂಪದಲ್ಲೂ ಅದು ಒಂದು ಕಫ ಈ ಥರ ಒಂದು ಉಸಿರಾಟಕ್ಕೆ ತೊಂದರೆಯಾಗಿ ಶಿರ ತನಕ ಹೋಗಿ ಮನುಷ್ಯನಿಗೆ ಸಾವು ಬರೋ ಲಕ್ಷಣ ಭಾಳ ಇದೆ.
ದೊಡ್ಡ ಗಂಡಾಂತರ ಇದೆ ಅಂತ ಇನ್ನು ಐದು ವರ್ಷ ಐದು ವರ್ಷ.
ಅದೇ ಲೋಕಕ್ಕೆ ಲೋಕಕ್ಕೆ ಇದೆ. ಈ ಕಾಯಿಲೆ ಐದು ವರ್ಷ ತನಕ ಸಿಂಪ್ಟಮ್ಸ್ ಇರುತ್ತೆ.
ಹ್ಞೂ
ಅಂದರೆ ಕಮ್ಮಿ ಆಗುತ್ತೆ, ಹೋಗುತ್ತೆ, ಬರುತ್ತೆ. ಇದ್ರ ಆಯುಷ್ ಐದು ವರ್ಷ ಇದೆ.
ಅಷ್ಟೇ ಅಲ್ಲದೆ ಈ ಬಾರಿ ಮಳೆನೂ ಬೇಗನೆ ಮಾನ್ಸೂನ್ ಸ್ಟಾರ್ಟ್ ಆಗಿದೆ. ಈಗ ಜಲಪ್ರಳಯದಂಥ ಏನಾದರೂ ಲಕ್ಷಣಗಳಿದೆಯಾ ಅಂತ?
ಈ ನಾಲ್ಕು ಮೊನ್ನೆ ಹೇಳಿದ್ನಲ್ಲ, ವಾಯು ಜಾಸ್ತಿ ಇದೆ, ಜಲದ್ದು ಜಾಸ್ತಿ ಇದೆ, ಮೇಘಸ್ಫೋಟ ಆಗೋ ಲಕ್ಷಣ ಭಾಳ ಇದೆ, ಹಿಮಾಲಯದಿಂದ ಅಪಾಯ ಇದೆ, ಅದು ಡೆಲ್ಲಿವರೆಗೆ ಆವರಿಸ್ತದೆ, ಭೂಕಂಪಗಳು ಬಹಳ, ಜನಗಳ ಸಾವು ನೋವು, ಮತೀಯ ಗಲಭೆ ಹೆಚ್ಚು. ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು,
ಅರಸನ ಮನೆಗೆ ಕಾರ್ಮೋಡ.
ಅರಸ ನರಮನೆಗೆ ಕಾರ್ಮೋಡ ಕವಿದಿತ್ತು
ಹೌದು ಸ್ವಾಮೀಜಿ,
ರಾಜಕೀಯವಾಗಿ.
ನೀವು ಹೇಳಿದ್ರಿ ಈಗ ಮತೀಯ ಗಲಭೆಗಳದು, ಈ ಮತೀಯ ಗಲಭೆಗಳು ಸ್ಟಾರ್ಟ್ ಆಗಿ ಯುದ್ಧದ ಭೀತಿಯೂ ಸಹ ಇದೆ ಭಾರತದಲ್ಲಿ.
ಹೇಳಿದ್ದೆ ಆಯ್ತಲ್ಲ, ಇದು ಮತ್ತು ಯುದ್ಧ ಭೀತಿ ಪ್ರಾರಂಭ ಆಗ್ತದೆ, ಜನರಲ್ಲಿ ಅಶಾಂತಿ ಇದೆ.
ಹ್ಞೂ ಹ್ಞೂ
ಇದು ಹೊಸ ಹೊಸ ದೇಶಗಳು ಉತ್ಪತ್ತಿ ಆಗ್ತವೆ, ಕೆಲವು ದೇಶಗಳು ಅಳೆದು ಹೋಗ್ತವೆ, ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ, ನೋವಿದೆ, ಥ್ರೆಟ್ ಇದೆ.
Chetan Mesquina.
ಒಂದು ಮೇಘಸ್ಫೋಟ ಬಹಳ ಇದೆ ಜಗತ್ತಿನ ಇದರಲ್ಲಿ.
ರಾಜ್ಯ ರಾಜಕಾರಣದಲ್ಲಿ ಏನಾದರೂ ಬದಲಾವಣೆ? ಮೇಘಸ್ಫೋಟ. ಹ್ಞೂ
ರಾಜರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ, ಆಮೇಲೆ ಸಂಕ್ರಾಂತಿ ಭವಿಷ್ಯ ಅಂತ ಬರುತ್ತೆ.
ಸಂಕ್ರಮಣ. ಹೌದು.
ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು. ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ, ಶ್ರೀಮಂತರ ಬಗ್ಗೆ ಅದು ಬರುತ್ತೆ. ಅದರಲ್ಲಿ ಸಂಕ್ರಾಂತಿಯವರೆಗೇನು ಸರ್ಕಾರಕ್ಕೆ ಅಪಾಯ ಇಲ್ಲ. ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ.
ಓಕೆ. ಈ ಯುಗ
ಆ ಮಧ್ಯೆ ಹೇಳಿದ ಕಾರ್ಮೋಡ ಕವಿದೀತು, ಯಾರಿಗೂ ನೆಮ್ಮದಿ ಇಲ್ಲದಂಥ ಕಾಲ ಬರುತ್ತೆ, ಅತಂತ್ರವಾಗ ಲಕ್ಷಣ ಇದೆ
ರಾಜಕಾರಣಿಗಳ ಸಾವು ನೋವು.
ಎಲ್ಲರಿಗೂ ಐತಿ.